ನಮ್ಮ ಜಮೀನು, ತೋಟ, ಗದ್ದೆ ಎಲ್ಲವನ್ನು ತೋರಿಸ್ಕೊಂಡು ಬರೋಣ ಅಂತ ಕರ್ಕೊಂಡು ಬಂದಿದ್ದೆ. ಈ ಮಠ ಮಠ ಮಧ್ಯಾಹ್ನ ಬಿಸಿಲಲ್ಲಿ ತುಂಬಾ ಸುಸ್ತಾಗೋಗ್ಬಿಡ್ತು. ನೋಡ್ ಮಾದೇವಿ, ಮಗನ್ನ ಮನೆ ಕರ್ಕೊಂಡು ಹೋಗು, ಅವ್ನಿಗೆ ತಂಪಾಗಿ ಕುಡಿಯೋದಕ್ಕೆ ಏನಾದ್ರು ಮಾಡ್ಕೊಡು. ನಾನ್ ಸ್ವಲ್ಪ ರುದ್ರನ್ ಮನೆ ಕಡೆ ಹೋಗಿ ಬರ್ತೇನೆ.
ನೀವ್ ಯಾಕ್ರಿ ಹೋಗ್ತೀರಾ? ಅಲ್ಲ ರೀ, ಈಗಾಗ್ಲೇ ನಿಮಗೆ ಸಾಕಷ್ಟು ಆಯಾಸ ಆಗಿದೆ. ಅಲ್ಲಿಂದ ಇಲ್ಲಿವರೆಗೂ ಕಾಲ್ನಡಿಗೆ ನಡೆದುಕೊಂಡೇ ಬಂದಿದ್ದೀರಲ್ಲ, ಮೊದಲು ಮನೆ ನಡೀರಿ, ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಳ್ಳಿ. ಹೇಗಿದ್ರು ರುದ್ರಣ್ಣ ಮಗಳ ಮದುವೆ ನಾಳೆ ತಾನೆ, ನಾಳೆ ಬೆಳಿಗ್ಗೆ ಎಲ್ಲರೂ ಸೇರಿ ಮದುವೆ ಮಂಟಪಕ್ಕೆ ಹೋದ್ರಾಯ್ತು.
ನಾಳೆನೆ ಹೋಗ್ಬೋದಿತ್ತು, ಆದ್ರೆ ನಿನ್ನೆ ದಿನ ಸ್ವಲ್ಪ ಹಣ ಬೇಕು ಅಂತ ಕೇಳಿದ್ದ ಅವನು. ನಾವು ಕೊಟ್ಟಾಗಲೇ ಬೇಡ ಅಂತಿದ್ದ ಮನುಷ್ಯ ತಾನಾಗಿ ಹಣ ಕೇಳಿದಾನೆ ಅಂದ್ಮೇಲೆ ನಾವು ತಪ್ಪಿಸ್ಬಾರ್ದಲ್ವಾ? ಅದಕ್ಕೆ ನಾನೇ ಹೋಗಿ ಕೊಟ್ಟು ಬರ್ತೇನೆ. ಮತ್ತೆ ಮಗಳ ಮದುವೆ ಅಲ್ವಾ, ಅದೇ.
ಅಪ್ಪಾಜಿ, ನೀವು ಆ ತೊಂದರೆ ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ.
ಯಾಕೆ?
ರುದ್ರನೇ ಈ ಕಡೆ ಬರಹತ್ತಿದ್ದಾನೆ.
ಹೌದಾ? ಓ ರುದ್ರ, ಬಾ ರುದ್ರ, ಬಾ ಬಾ ಬಾ.
ಅಪ್ಪ ಅಮ್ಮ ಚಿಕ್ಕದಣಿ, ಏನು ಯಾವ್ದಾದ್ರು ಮನೆ ಸಮಸ್ಯೆ ಬಗೆಹರಿಸಿ ಕೊಟ್ಟಿದ್ದೀರೋ ಅಥವಾ ಏನಾದ್ರೂ?
ರುದ್ರ, ನನಗೆ ಊರಿನ ಸಮಸ್ಯೆ ಬಗೆಹರಿಸುವ ಸಮಯವೇ ಹೆಚ್ಚಾಗಿರೋದ್ರಿಂದ ಮನೆಯ ಸಮಸ್ಯೆ ಬಗ್ಗೆ ನನಗೆ ಏನು ತಿಳಿತಾ ಇಲ್ಲ. ಅದಕ್ಕೆ ಮಹಾಂತೇಶಂದು ಹೇಗೋ ವಿದ್ಯಾಭ್ಯಾಸ ಮುಗೀತಲ್ವಾ, ಮನೆಯ ಜವಾಬ್ದಾರಿಯನ್ನೆಲ್ಲ ಅವರಿಗೆ ಒಪ್ಪಿಸೋಣ ಅಂತ ತೋಟ, ಗದ್ದೆ, ಜಮೀನು ಎಲ್ಲ ತೋರ್ಸ್ಕೊಂಡು ಬರೋಣ ಅಂತ ಹೊರಟಿದ್ದೆ. ಈ ಬಿಸಿಲಲ್ಲಿ ಅಪ್ಪ ಮಗು ತುಂಬಾ ಸುಸ್ತಾಗಿ ಹೋಗಿದ್ದಾನೆ. ಅದಕ್ಕೆ ಮನೆ ಕಡೆ ಹೊರಟಿದ್ವಿ. ಏನ್ ಮಾಡಿದ್ವಿ?
ಹೌದು.
ಹಾ.
ದಣಿಯರ, ಅವ ಹೇಗೋ ನಮ್ಮ ಮನೆ ಕಡೆಗೆ ಬಂದಿದ್ದೀರಿ. ಅದರಲ್ಲೂ ಮಾಂತೇಶಪ್ಪ ದಣಿ ಅಂತೂ ಒಂದು ದಿವಸನೂ ನಮ್ಮ ಮನೆಗೆ ಬಂದಿಲ್ಲ. ಹೇಗ ಹತ್ರ ಬಂದಿದ್ದೀರಲ್ಲ, ನಮ್ಮ ಮನೆಗೆ ಬರ್ರಿ. ಈ ಬಡ ಬಡ ಭಾವನವರ ಆಗ್ಬೋದು.
ಬೇಡಪ್ಪ ರುದ್ರಣ್ಣ. ಪಾಪ ಈಗ ತಾನೇ ಅಲ್ಲಿಂದ ಇಲ್ಲಿವರೆಗೂ ಕಾಲ್ನಡಿಗೆಯಲ್ಲಿ ಬಂದು ಇವರಿಗೆ ಸಾಕಷ್ಟು ಆಯಾಸ ಆಗಿದೆ. ಹೇಗಿದ್ರು ನಿನ್ನ ಮಗಳ ಮದ್ವೆ ನಾಳೆ ತಾನೆ, ನಾಳೆ ಎಲ್ಲರೂ ಸೇರಿ ಮದುವೆ ಮಂಟಪಕ್ಕೆ ಬಂದ್ಬಿಡ್ತೀವಿ, ಸರಿನಾ?
ಚಿಕ್ಕದಣಿ, ನನ್ನ ಮಗಳ ಮದುವೆಗೆ ನೀವೆಲ್ಲರೂ ಬಂದು ಯವ್ವ,
ಖಂಡಿತವಾಗಿ ಬರ್ತೀವಿ.
ನೀನು ಯಾವ ಚಿಂತನೆ ಮಾಡ್ಬೇಡಪ್ಪ, ನಾವೇ ಮುಂದೆ ನಿಂತು ನಿನ್ನ ಮಗಳ ಮದುವೆಯನ್ನು ಮಾಡಿಸ್ಕೊಡ್ತೀವಿ.
ನೀವೇ ಬಂದು ನನ್ನ ಮಗಳನ್ನ ಕರ್ಕೊಂಡು ಹೋಗ್ಬೇಕು.
ಆಯ್ತು,
ಯಾವುದೇ ಕಾರಣಕ್ಕೂ ತಾಯಿ ಇಲ್ಲ ಅನ್ನೋ ಕೊರಗು ನನ್ನ ಮಗಳಿಗೆ ಆಗ್ಬಾರ್ದು.
ಚಿಂತೆ ಮಾಡ್ಬೇಡ, ನಿನ್ನ ಮಗಳಿಗೆ ನಾನೇ ತಾಯಿಯಾಗಿ ನಿಂತು ಧಾರೆ ಎರೆದು ಕೊಡ್ತೀನಿ, ಸರಿನಾ?
ಎಲ್ಲರೂ ನನ್ನ ಮಗಳ ಮದುವೆಗೆ ಬಂದು ಆಶೀರ್ವಾದ ಮಾಡಿ ಅಷ್ಟೇ ಸಾಕು
ಆಯ್ತು ರುದ್ರ, ನೋಡು, ಮೊದಲು ಹೋಗಿ ಮದುವೆ ತಯಾರಿಯನ್ನ ಮಾಡು.
ನಾನಿಲ್ಲಿ ಬರ್ತೀನಿ.
ಆಯ್ತು.
ನೋಡಿದ್ಯಾ ಮಹಾದೇವಿ, ರುದ್ರ ಮಗಳ ಮದುವೆ ಮಾಡೋದಕ್ಕೆ ಮನಸ್ಸು ತುಂಬಾ ಒದ್ದಾಡ್ತಾ ಇದ್ದಾನೆ. ಮಕ್ಕಳ ಮದುವೆ ಅಂದ್ರೆ ಹಾಗಲ್ವಾ? ಹೆತ್ತವರಿಗೆ ಎಲ್ಲಿಲ್ಲದ ಹಿಗ್ಗು ಸಂಭ್ರಮ. ನಾವು ಕೂಡ ಆ ಸಂಭ್ರಮನ ಆದಷ್ಟು ಬೇಗ ಅನುಭವಿಸ್ಬೇಕು, ಏನಂತೀಯ?
ಆಗ್ಲಿ ರೀ, ಯಾರು ಬೇಡ ಅಂತಾರೆ?
ಆ? ಹೌದು. ನೋಡಿದ್ಯಾ, ಮಾತಾಡ್ತಾ ಮಾತಾಡ್ತಾ ಅವ್ನಿಗೆ ಹಣ ಕೊಡೋದನ್ನೇ ಮರ್ತು ಬಿಟ್ಟೆ. ನೋಡು, ಮಗನ್ ಕರ್ಕೊಂಡು ಮನೆಗೆ ಹೋಗು.
ಅಯ್ಯೋ ದೇವ್ರೆ,
ನಾಳೆ ಮದುವೆ ಬೇರೆ ಇದೆ, ತುಂಬಾ ಸುಸ್ತಾಗಿದ್ದಾನೆ ಅವನು ಈಗಲೇ.
ನೀವ್ ಯಾಕ್ರಿ ಹೋಗ್ತೀರಾ? ನಿಮಗೀಗ ಸಾಕಷ್ಟು ಆಯಾಸ ಆಗಿದೆ. ಹೇಗಿದ್ರು ಮಹಾಂತೇಶ ಇದ್ದಾರಲ್ಲ, ಅವ್ರ ಕಡೆ ಹಣ ಕೊಟ್ಟು ಕಳ್ಸಿ.
ಇಲ್ಲ, ಅವನಿಗೆ ಬೇಡ, ನಾನೇ ಹೋಗ್ತೇನೆ.
ಅಯ್ಯೋ, ನನ್ ಮಾತ್ ಕೇಳಿ ಹೋಗಪ್ಪ, ನೀವ್ ಹೋಗಿ ಹಣ ಕೊಟ್ಟು.
ಅಪ್ಪಾಜಿ, ನೀವು ಆಯಾಸ ಆಗಿದ್ದೀರಾ, ನನ್ನ ಹತ್ರ ಕೊಡಿ, ನಾನು ಹೋಗಿ ಕೊಟ್ಟು ಬಂದ್ಬಿಡ್ತೇನೆ. ನೀವು ಮನೆಗೆ ಹೋಗಿ ರೆಸ್ಟ್ ತಗೊಂಡು.
ಸರಿ, ನಿನಗೂ ಕೂಡ ಜವಾಬ್ದಾರಿ ಬರಬೇಕು ಅಂದ್ರೆ ಈಗಿಂದಲೇ ಇಂಥ ಕೆಲಸಗಳನ್ನೆಲ್ಲ ಮಾಡ್ಬೇಕು. ಹೌದು, ರುದ್ರ ಎಲ್ಲಿರ್ತಾನಂತ ನಿನಗೆ ಗೊತ್ತು? ಆ
ಆ ರಾಮಲಿಂಗೇಶ್ವರ ಗುಡಿ ಪಕ್ಕದ ಮನೆ ತಾನೆ?
ಆ ನೋಡು, ಮೊದಲು ದೇವಸ್ಥಾನ ಹೋಗು, ಅಲ್ಲಿ ಇಲ್ವೋ ನೇರವಾಗಿ ಮನೆ ಹತ್ರ ಹೋಗು.
ಹಾ ಸರಿ,
ರುದ್ರನ ಮನೆ ಅಂತ ಕೇಳಿದ್ರೆ ಯಾರು ಬೇಕಾದ್ರೂ ಕೇಳ್ತಾರೆ. ತಗೋ ಈ ಹಣ ತಗೋ. ನೋಡು, ಬೇಗ ಬಂದ್ಬಿಡು, ಆಯಾಸ ಮಾಡ್ಕೊಳ್ಬೇಡ, ನಾಳೆ ಮದುವೆ.
ಹುಷಾರಪ್ಪ, ಹಣ ಜೋಪಾನ, ಹುಷಾರಾಗಿ ಹೋಗಿ ಆದಷ್ಟು ಬೇಗನೆ ಬಂದ್ಬಿಡು.
ನೀವು ಈ ಬಿಸಿಲಲ್ಲಿ ನಿಂತ್ಕೋಬೇಡಿ, ಮನೆಗೆ ಹೋಗಿ ರೆಸ್ಟ್ ತಗೊಳ್ಳಿ, ಸರಿನಾ?
ಆಗ್ಲಿ.
ಆಯ್ತು.
ಮಹಾದೇವಿ, ಮಗನ್ ನೋಡ್ತಾ ಇದ್ರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ?
ಹೌದು ಹೌದು, ನನಗಿಂತ ಎತ್ತರಕ್ಕೆ ಬೆಳೆದ್ಬಿಟ್ಟಿದ್ದ ನನ್ ಮಗ.
ಆ? ಅಪ್ಪ ಯಾರು?
ಹಾ ಹಾ, ನಡೀರಿ ನಡೀರಿ ಸಾಕು.